ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ವಿವಾನ್ ಅಕಾಡೆಮಿ ಒಳಗೆ ಬಂದಿದ್ದನ್ನು ನೋಡಿ ಪ್ರಾಕ್ಟೀಸ್ ಮಾಡುತ್ತಿದ್ದ ಪ್ಲೇಯರ್ಸ್ ಎಲ್ಲ ತಮ್ಮ ಪ್ರಾಕ್ಟೀಸ್ ನಿಲ್ಲಿಸಿ ಅವನಿಗೆ ವಿಶ್ ಮಾಡಿದರು. ಅದಕ್ಕೆ ಪ್ರತಿಯಾಗಿ ತಲೆಯಾಡಿಸಿದ ವಿವಾನ್ ಸ್ವಲ್ಪ ಸಮಯದ ನಂತರ ಉಳಿದ ಎಲ್ಲ ಪ್ಲೇಯರ್ಸ್ಗಳು ಬಂದರು. ಎಲ್ಲರೂ ಬಂದಿದ್ದನ್ನು ಕನ್ಫರ್ಮ್ ಮಾಡಿಕೊಂಡು ಮಾತು ಶುರು ಮಾಡಿದ. ಮೊದಲಿಗೆ ನಾನು ನಿಮ್ಮಲ್ಲಿ ಕ್ಷಮೆ ಕೇಳ್ತೀನಿ, ಯಾಕಂದರೆ ನಿನ್ನೆ ಮತ್ತು ಮೊನ್ನೆ ನೀವು ನನಗೋಸ್ಕರ ವೆಯ್ಟ್ ಮಾಡಿ ವಾಪಸ್ ಹೋಗುವ ಹಾಗೆ ಆಯಿತು ಅನ್ನೋದು ಗೊತ್ತಾಯಿತು. ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮಿಂದ ನಾನು ಬರೋಕ್ಕಾಗಲಿಲ್ಲ, ಅಟ್ಲೀಸ್ಟ್ ನಿಮಗೆ ಇನ್ಫಾರ್ಮ್ ಕೂಡ ಮಾಡೋಕ್ಕಾಗಲಿಲ್ಲ, ಸಾರಿ ಎಂದು ತನ್ನ ತಪ್ಪಿಗೆ ಕ್ಷಮೆ ಕೇಳಿದ. ಓಕೆ, ಈಗ ಗೇಮ್ ಕಡೆ ಬರೋಣ. ಮೊದಲು ಅರ್ಧ ಗಂಟೆ ವಾರ್ಮಪ್ ಎಕ್ಸಸೈಸ್ ಮಾಡಿ ಆಮೇಲೆ ಪ್ರಾಕ್ಟೀಸ್ ಮಾಡಬೇಕು. ಒಂದು ವಾರ ನೀವು ಪ್ರಾಕ್ಟೀಸ್ ಮಾಡಿದ ನಂತರ ನಿಮಗಿಂತ ಸ್ಟ್ರಾಂಗ್ ಆಗಿರೋ ಬಾಯ್ಸ್ ಟೀಮ್ ಜೊತೆ ಆಡಿ ಗೆಲ್ಲಬೇಕು. ಇವರ ಮೇಲೆ ಗೆದ್ದ ನಂತರ ಇವರಿಗಿಂತ ಸ್ಟ್ರಾಂಗ್ ಆಗಿರೋ ಇನ್ನೊಂದು ಟೀಮ್ ಜೊತೆ ಆಡಿ ಗೆಲ್ಲಬೇಕು. ಹೀಗೆ ಒಟ್ಟು ಒಂದಕ್ಕಿಂತ ಒಂದರಂತೆ ಸ್ಟ್ರಾಂಗ್ ಆಗಿರೋ 4 ಟೀಮ್ಗಳ ಜೊತೆ ನೀವು ಆಟ ಆಡಲೇಬೇಕು. ನಾವು ಬೇರೆ ಬೇರೆ ಟೀಮ್ಗಳ ಜೊತೆ ಆಡುವುದರಿಂದ ನಮ್ಮ ತಪ್ಪುಗಳು ನಮಗೆ ಗೊತ್ತಾಗುತ್ತೆ. ಆಗ ಅವುಗಳನ್ನು ಸರಿ ಮಾಡಿಕೊಂಡು ಫೈನಲ್ನಲ್ಲಿ ಉತ್ತಮ ಪ್ರದರ್ಶನ ಕೊಡೋಕೆ ಸಾಧ್ಯವಾಗುತ್ತೆ. ಸೊ ನಾವು ನ್ಯಾಷನಲ್ ಲೆವೆಲ್ಗೆ ಪಾರ್ಟಿಸಿಪೇಟ್ ಮಾಡೋಕ್ಕೂ ಮುಂಚೆ ಈ 4 ಟೀಮ್ಗಳ ಜೊತೆ ಆಡಿ ಸೋಲಿಸಬೇಕು ಎಂದನು ಗಂಭೀರವಾಗಿ. ಎಲ್ಲರೂ ಕೂಡ ಓಕೆ ಅನ್ನೋ ಹಾಗೆ ತಲೆದೂಗಿದರು. ಮತ್ತೆ ಮಾತು ಮುಂದುವರಿಸಿ, ಗೇಮ್ ಆಡಬೇಕಾದರೆ ನಿಮ್ಮ ಗಮನ ಪೂರ್ತಿ ಗೇಮ್ ಮೇಲೆ ಇರಬೇಕು. ನಿಮ್ಮ ಕೆಲಸದ ಟೆನ್ಷನ್ ಆಗಿರಲಿ, ನಿಮ್ಮನೆಯ ವಿಷಯವಾಗಿರಲಿ, ಎಲ್ಲನೂ ಕೋರ್ಟಿಂದ ಆಚೆನೇ ಬಿಟ್ಟು ಬರಬೇಕು. ಒಂದು ಸರ್ತಿ ಕೋರ್ಟ್ ಒಳಗೆ ಬಂದಮೇಲೆ ನಾನು ನನ್ನ ಬೆಸ್ಟ್ ಕೊಡಬೇಕು, ನನ್ನ ಟೀಮ್ನ ಗೆಲ್ಲಿಸಬೇಕು, ನಮ್ಮ ಕರ್ನಾಟಕನ ಗೆಲ್ಲಿಸಬೇಕು ಅನ್ನೋದಷ್ಟೇ ನಿಮ್ಮ ತಲೆಯಲ್ಲಿರಬೇಕು ಎಂದು ಒಂದಷ್ಟು ಸಲಹೆ ಕೊಟ್ಟು ಅವರನ್ನು ಹುರಿದುಂಬಿಸುತ್ತಾನೆ. ಅರ್ಧ ಗಂಟೆಯ ವಾರ್ಮಪ್ ನಂತರ ಪ್ರಾಕ್ಟೀಸ್ ಶುರುವಾಗಿತ್ತು. ವಿವಾನ್ ಎಲ್ಲರೂ ಆಡೋದನ್ನು ಗಮನವಿಟ್ಟು ನೋಡುತ್ತಿದ್ದ. ಅಷ್ಟು ಜನ ಪ್ಲೇಯರ್ಸ್ಗಳಲ್ಲಿ ಇಂಚರ, ಶರಣ್ಯ, ಶಿಲ್ಪ ಮತ್ತು ರಚಿತಾ ಈ 4 ಜನ ಬೆಸ್ಟ್ ಪ್ಲೇಯರ್ಸ್ ಅಂದುಕೊಂಡ. ಒಬ್ಬೊಬ್ಬರ ಸ್ಕಿಲ್ಸ್ ಡಿಫರೆಂಟ್ ಮತ್ತು ಸ್ಟ್ರಾಂಗ್ ಆಗಿ ಇದೆ ಅಂದುಕೊಂಡ.
ಕೊನೆಯಲ್ಲಿ ಅವರಿಗೆಲ್ಲರಿಗೂ ಅವರ ವೀಕ್ನೆಸ್ಗಳನ್ನು ತೋರಿಸಿ ಅದರ ಕಡೆ ಹೆಚ್ಚಿನ ಗಮನ ಹರಿಸುವಂತೆ ಹೇಳಿ ಅಂದಿನ ಕೋಚಿಂಗ್ನ ಮುಗಿಸಿದ. ಎಲ್ಲರೂ ಮನೆಗೆ ಹೊರಟು ನಿಂತ ಮೇಲೆ ಇಂಚರಾಗೆ ಆದ ಇನ್ಸಿಡೆಂಟ್ನ ಗಮನದಲ್ಲಿ ಇಟ್ಟುಕೊಂಡು ಎಲ್ಲ ಹುಡುಗಿಯರಿಗೂ ಸೇಫಾಗಿ ಮನೆಗೆ ಹೋಗುವಂತೆ ತಿಳಿಸಿ ಇಂಚರಾನ ಕರೆದುಕೊಂಡು ಮನೆಗೆ ಡ್ರಾಪ್ ಮಾಡಿ ಹೋಗುತ್ತಾನೆ. ಎಂದಿನಂತೆ ಸ್ಕೂಲ್ಗೆ ಬಂದಳು ಇಂಚರ. ಅವಳು ಮೊದಲೇ ನಿರ್ಧಾರ ಮಾಡಿದ ಹಾಗೆ ಸಾಯಂಕಾಲ ಬೇಗ ಹೋಗುವುದಕ್ಕೆ ಪರ್ಮಿಷನ್ ತಗೊಳ್ಳೋಕೆ ಅಂತ ವಿವಾನ್ ಇದ್ದಲ್ಲಿಗೆ ಬಂದಳು. ಅಭ್ಯಾಸದಂತೆ ಡೋರ್ ತಳ್ಳಿ ಒಳಗೆ ಬರಲು ಹೋದ ಇಂಚರಾಗೆ ಅಲ್ಲಿ ಸಂದೀಪ್ ಕೂಡ ವಿವಾನ್ ಕ್ಯಾಬಿನ್ನಲ್ಲಿ ಇರೋದು ಕಾಣಿಸುತ್ತೆ. ಆಗ ಬಾಗಿಲಲ್ಲೇ ನಿಂತ Inchara, "May I come in sir?" ಎಂದು ಪರ್ಮಿಷನ್ ಕೇಳಿದಳು. ಯಾವುದೋ ವಿಷಯದ ಕುರಿತು ಮಾತನಾಡುತ್ತಿದ್ದ ವಿವಾನ್ ಮತ್ತೆ ಸಂದೀಪ್ ಇಬ್ಬರು ತಿರುಗಿ ನೋಡಿದರು. ಅವಳು ಪರ್ಮಿಷನ್ ಕೇಳುತ್ತಿರುವುದು ನೋಡಿ ವಿವಾನ್ ಹುಬ್ಬೇರಿಸಿದರೆ, 2 ದಿನದ ನಂತರ ಅವಳನ್ನು ನೋಡಿ ಸಂದೀಪ್ ಕಣ್ಣುಗಳು ಮಿನುಗಿದವು. "ಯಾ, ಕಮ್ ಇನ್" ಎಂದ ವಿವಾನ್ ಧ್ವನಿ ಕೇಳಿ ಒಳಗೆ ಬಂದಳು. ಸರ್, ನೆನ್ನೆ ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು, ಸೊ ಸ್ಕೂಲ್ಗೆ ಬರೋಕ್ಕಾಗಲಿಲ್ಲ, ತಗೊಳ್ಳಿ ಲೀವ್ ಲೆಟರ್ ಎಂದು ಮೊದಲೇ ಸಿದ್ಧ ಮಾಡಿ ತಂದಿದ್ದ ಲೆಟರನ್ನು ವಿವಾನ್ಗೆ ಕೊಡುತ್ತಾಳೆ. ಅವನಿಗೆ ಅವಳು ರಜೆ ಮಾಡಿದ ಕಾರಣ ಗೊತ್ತಿದ್ದರಿಂದ ಆ ಲೆಟರ್ನ ಸೈಡಿಗೆ ಇಟ್ಟಿದ್ದ. ಅವಳು ಹುಷಾರಿಲ್ಲ ಎಂದಿದ್ದನ್ನು ಕೇಳಿದ ಸಂದೀಪ್, ಇಂಚರ ನಿಮ್ಗೆ ಹೆಲ್ತ್ ಅಪ್ಸೆಟ್ ಆಗಿದ್ರೆ ಇವತ್ತು ಮನೆಯಲ್ಲಿದ್ದು ರೆಸ್ಟ್ ಮಾಡಬೇಕಿತ್ತು, ಯಾಕೆ ಬರೋಕೆ ಹೋದ್ರಿ ಎಂದ ಕಾಳಜಿಯಿಂದ. ಅವನ ಕಾಳಜಿಗೆ ಮಾತಿಗೆ ಪರವಾಗಿಲ್ಲ ಸರ್, ನಾನು ಈಗ ಆರಾಮಾಗಿದ್ದೀನಿ ಎಂದು ಒಂದು ನಗುವಿನೊಂದಿಗೆ ಉತ್ತರಿಸಿದಳು. ಅವರಿಬ್ಬರ ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದ ವಿವಾನ್ಗೆ ಮಧ್ಯೆ ಮಾತಾಡಿದ ಸಂದೀಪ್ ಮೇಲೆ ಕೋಪ ಬಂದಿತ್ತು. ಅವನು ಅದೇ ಕೋಪದಲ್ಲಿ, ಮಿಸ್ಟರ್ ಸಂದೀಪ್, ನಿಮ್ಮ ಜೊತೆ ನಾನು ಆಮೇಲೆ ಮಾತಾಡ್ತೀನಿ, ನೀವಿನ್ನು ಹೊರಡ್ಬೋದು ಎಂದನು ಗಂಭೀರವಾಗಿ. ಓಕೆ ಸರ್ ಎಂದು ಅಲ್ಲಿಂದ ಹೋಗುತ್ತಾನೆ ಸಂದೀಪ್. ಅವನು ಹೋದ ಮೇಲೆ ಅಷ್ಟೊತ್ತಿನ ತನಕ ನಿಂತುಕೊಂಡೇ ಇದ್ದ ಇಂಚರ ಸೀದಾ ಚೇರ್ ಮೇಲೆ ಕುಳಿತು ತಾನು ಬಂದ ಮುಖ್ಯ ಕಾರಣವನ್ನು ತಿಳಿಸುತ್ತಾಳೆ. ಇಂಚರ ಮತ್ತು ವಿವಾನ್ ಇಬ್ಬರು ಯಾರಾದರೂ ಇದ್ದರೆ ಮಾತ್ರ ಅವರವರ ಪೊಸಿಷನ್ಗೆ ಮರ್ಯಾದೆ ಕೊಡೋದು. ಇಬ್ಬರೇ ಇದ್ದಾಗ ಇಬ್ಬರು ಮಾಮೂಲಿಯಾಗೆ ಮಾತಾಡುತ್ತಾರೆ. ನೀನು ಫ್ರೀ ಟೈಮ್ನಲ್ಲಿ ಕ್ಲಾಸ್ ತಗೊಳ್ಳೋದೇನೂ ಬೇಡ, ಲಾಸ್ಟ್ ಪೀರಿಯಡ್ ಶಿವರಾಮ್ ಸರ್ಗೆ ಹೇಳ್ತೀನಿ, ಅವರು ನಿನ್ನ ಕ್ಲಾಸ್ನ ತಗೋತಾರೆ ಬಿಡು ಎಂದನು. ಬೇಡ ವಿವಾನ್, ಅವರಿಗೂ ಸಿಗೋದು ಒಂದೇ ಫ್ರೀ ಪೀರಿಯಡ್. ಈಗ ನನ್ನ ಕ್ಲಾಸ್ನೂ ಅವರಿಗೆ ತಗೊಳ್ಳೋಕೆ ಹೇಳಿದರೆ ಅವರಿಗೆ ವರ್ಕ್ ಪ್ರೆಷರ್ ಜಾಸ್ತಿ ಆಗುತ್ತೆ, ಸೊ ನಾನೇ ಹೇಗೋ ಮೇಂಟೈನ್ ಮಾಡ್ತೀನಿ ಬಿಡು ಎಂದಳು. ಓಕೆ ಫೈನ್ ಎಂದು ಅವಳ ಮಾತಿಗೆ ಒಪ್ಪಿದ.
ಇವರ ಅಷ್ಟು ಮಾತನ್ನು ವಿವಾನ್ ಕ್ಯಾಬಿನ್ ಡೋರ್ ಹತ್ತಿರ ನಿಂತು ಕೇಳಿಸಿಕೊಳ್ಳುತ್ತಿದ್ದ ಸಂದೀಪ್ಗೆ ಇವರ ಮೇಲೆ ದಿನದಿಂದ ದಿನಕ್ಕೆ ಅನುಮಾನ ಜಾಸ್ತಿಯಾಗುತ್ತಲೇ ಇತ್ತು. ನಾನು ಒಳಗೆ ಇದ್ದಾಗ ಸರ್ ಅಂತ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸಿದ್ಲು, ಅವನು ಕೂಡ ಹೋಗಿ ಬನ್ನಿ ಅಂತಲೇ ಮಾತಾಡಿಸಿದ. ಆದರೆ ನಾನು ಆಚೆ ಬರ್ತಿದ್ದ ಹಾಗೆ ಇವಳು ಅವನ ಹೆಸರಿಡಿದು ಕರೆದರೆ ಇವನು ಕೂಡ ಏಕವಚನದಲ್ಲಿ ಮಾತಾಡಿಸಿದ. ಇವರಿಬ್ಬರ ಮಧ್ಯೆ ಏನೋ ಇದೆ. ಆವತ್ತು ನೋಡಿದರೆ ಸ್ಪೋರ್ಟ್ಸ್ ರೂಮಲ್ಲಿ ತಪ್ಕೊಂಡು ನಿಂತಿದ್ರು, ಇವತ್ತು ನೋಡಿದರೆ ಹೀಗೆ. ಇಲ್ಲ, ಇಂಚರ ನನ್ನವಳು, ನಾನು ಅವಳನ್ನ ಮೊದಲು ಇಷ್ಟಪಟ್ಟಿದ್ದು, ಅದರಿಂದ ಅವಳು ನನಗೆ ಸಿಗಬೇಕು. ಸೊ ಇವರಿಬ್ಬರು ಹೀಗೆ ಬಿಟ್ಟರೆ ನನಗೆ ಇಂಚರ ಸಿಗಲ್ಲ, ಇವರನ್ನು ಹೇಗಾದರೂ ದೂರ ಮಾಡಲೇಬೇಕು ಎಂದು ತನ್ನಲ್ಲೇ ಒಂದಷ್ಟು ಲೆಕ್ಕಾಚಾರ ಹಾಕಿಕೊಂಡ ಸಂದೀಪ್. ದಿನಗಳು ಸದ್ದಿಲ್ಲದಂತೆ ಸಾಗುತ್ತಿದ್ದವು. ಅಂದು ಭಾನುವಾರ ಆಗಿದ್ದರಿಂದ ಬಾಯ್ಸ್ ಜೊತೆ ಕಬಡ್ಡಿ ಮ್ಯಾಚ್ ಇತ್ತು. ಬೆಳಗ್ಗೆ 10 ಗಂಟೆಗೆ ವಿವಾನ್ ಜೊತೆ ಅಕಾಡೆಮಿಗೆ ಬಂದ ಇಂಚರ ತಮ್ಮ ಟೀಮ್ ಪ್ಲೇಯರ್ಸ್ ಜೊತೆ ಸೇರಿ ವಾರ್ಮಪ್ ಎಕ್ಸಸೈಸ್ ಮುಗಿಸಿದಳು. ಅಷ್ಟರಲ್ಲಿ ವಿವಾನ್ ಕರೆಸಿದ ಬಾಯ್ಸ್ ಟೀಮ್ ಕೂಡ ಬಂದಿತ್ತು. ಎಲ್ಲರನ್ನೂ ಪರಿಚಯ ಮಾಡಿಕೊಟ್ಟ ನಂತರ ಮ್ಯಾಚ್ ಸ್ಟಾರ್ಟ್ ಆಗಿತ್ತು. ಎರಡೂ ಟೀಮ್ನ ಕ್ಯಾಪ್ಟನ್ ಬಂದು ಒಬ್ಬರಿಗೊಬ್ಬರು ಶೇಕ್ ಹ್ಯಾಂಡ್ ಮಾಡಿದ ಮೇಲೆ ಟಾಸ್ ಹಾಕುತ್ತಾನೆ ವಿವಾನ್. ಟಾಸ್ನ ಇಂಚರ ಗೆದ್ದಿದ್ದರಿಂದ ಡಿಫೆಂಡಿಂಗ್ ಚೂಸ್ ಮಾಡಿದಳು. ಸೊ ಎದುರಾಳಿ ಟೀಮ್ ಮೊದಲು ರೈಡಿಂಗ್ಗೆ ಬಂದರು.
ಮೊದಲ ರೈಡಿಗೆ ಬಂದ ಕಟ್ಟುಮಸ್ತಾದ ಬಾಡಿ ಇರೋ ಒಬ್ಬನನ್ನು ನೋಡಿ ಕೆಲವು ಹುಡುಗಿಯರು ಹೆದರಿದರು. ಅವನು ಕೋರ್ಟ್ಗೆ ಎಂಟ್ರಿಯಾದ ಬರೀ 15 ಸೆಕೆಂಡ್ಗಳಲ್ಲೇ ಇಂಚರಾಳ ಟೀಮ್ನಲ್ಲಿ ಬೆಸ್ಟ್ ಡಿಫೆಂಡರ್ ಆಗಿದ್ದ ರಚಿತಾ ಮತ್ತೆ ಅವಳ ಪಕ್ಕ ನಿಂತಿದ್ದ ದೀಪಿಕಾ ಇಬ್ಬರನ್ನೂ ಯಾವುದೇ ಕಷ್ಟ ತೆಗೆದುಕೊಳ್ಳದೆ ಆರಾಮಾಗಿ ಟಚ್ ಮಾಡಿ 2 ಪಾಯಿಂಟ್ಸ್ ತಂದಿದ್ದ. ಮೊದಲನೇ ರೈಡ್ನಲ್ಲಿ 2 ಪಾಯಿಂಟ್ಸ್ ಹೋಗಿದ್ದನ್ನು ನೋಡಿ ಇಂಚರಾಗೆ ಇವರು ಹೆದರಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗಿತ್ತು. ಆದರೂ ಗೇಮ್ ಆಡಬೇಕಾದರೆ ಡಿಸ್ಕಸ್ ಮಾಡೋ ಅವಕಾಶ ಇಲ್ಲದೇ ಇರುವುದರಿಂದ ಮೊದಲ ಅರ್ಧ ಮ್ಯಾಚ್ ಮುಗಿಯುವವರೆಗೂ ಕಾಯಲೇಬೇಕಿತ್ತು. ಈಗ ರೈಡಿಂಗ್ ಹುಡುಗಿಯರದ್ದು ಆಗಿದ್ದರಿಂದ ಬೆಸ್ಟ್ ರೈಡರ್ ಆಗಿದ್ದ ಶಿಲ್ಪಾ ರೈಡ್ಗೆ ಬಂದಳು. ರೈಡಿಂಗ್ಗೆ ಹೋಗಿ ಬರೀ 10 ಸೆಕೆಂಡ್ಗೆ ಔಟ್ ಆಗುತ್ತಾಳೆ. ಬಾಯ್ಸ್ನ ಡಿಫೆಂಡಿಂಗ್ ಟೀಮ್ ಅಷ್ಟು ಸ್ಟ್ರಾಂಗ್ ಆಗಿತ್ತು. ಹೀಗೆ ಮೊದಲ 20 ನಿಮಿಷ ಮುಗಿಯುವುದರ ಒಳಗೆ ಹುಡುಗರ ಸ್ಕೋರ್ 25 ಆದರೆ ಹುಡುಗಿಯರ ಸ್ಕೋರ್ 8 ಆಗಿತ್ತು. ಅಷ್ಟು ಕಳಪೆ ಪ್ರದರ್ಶನ ಕೊಟ್ಟಿದ್ದರು ಹುಡುಗಿಯರು. ವಿವಾನ್ ಇವರ ಪ್ರಾಕ್ಟೀಸ್ ಸಮಯದಲ್ಲಿ ಗಮನಿಸಿದ ಹಾಗೆ ಹುಡುಗಿಯರ ಸ್ಕೋರ್
ಕಮ್ಮಿ ಅಂದರೂ 20ರ ಹತ್ತಿರತ್ತಿರ ಇರಬೇಕಾಗಿತ್ತು. ಬಟ್ ಇಷ್ಟು ಕಮ್ಮಿ ಬಂದಿರೋದು ನೋಡಿ ಇವರಿಗೆಲ್ಲ ಏನಾಯಿತು, ಯಾಕೆ ಸರಿಯಾಗಿ ಯಾರೊಬ್ಬರೂ ಆಡುತ್ತಿಲ್ಲ ಅನ್ನೋದು ಗೊತ್ತಾಗಲಿಲ್ಲ. ಮ್ಯಾಚ್ ಮುಗಿದ ಮೇಲೆ ವಿಚಾರಿಸಬೇಕು ಅಂದುಕೊಂಡು ಸುಮ್ಮನಾದ. ಮೊದಲ ಅರ್ಧ ಮ್ಯಾಚ್ ಮುಗಿದಿದ್ದರಿಂದ 5 ನಿಮಿಷಗಳ ಬ್ರೇಕ್ ಕೊಟ್ಟಿದ್ದ ವಿವಾನ್. ಎಲ್ಲರನ್ನೂ ಒಟ್ಟಿಗೆ ಕರೆದ ಇಂಚರ, ಯಾಕೆಲ್ಲ ಇಷ್ಟು ಹೆದರಿದ್ದೀರಾ? ಯಾಕೆ ಯಾರೂ ಸರಿಯಾಗಿ ಆಡ್ತಾ ಇಲ್ಲ? ನಾವು ಆಡಿರೋ ಅಷ್ಟು ಮ್ಯಾಚ್ನಲ್ಲಿ ಈ ಥರ ಯಾವತ್ತೂ ಆಡಿಲ್ಲ. ನೋಡಿ, ಅವರು ಹುಡುಗರು ನಮಗಿಂತ ಸ್ಟ್ರಾಂಗ್ ಇದ್ದಾರೆ ಅನ್ನೋದನ್ನು ಫಸ್ಟ್ ನಿಮ್ಮ ತಲೆಯಿಂದ ತೆಗೆದಾಕಿ. ಅವರು ಫಿಸಿಕಲಿ ನಮಗಿಂತ ಸ್ಟ್ರಾಂಗ್ ಇರ್ಬೋದು, ಬಟ್ ನಾವು ನಮ್ಮ ಸ್ಕಿಲ್ಸ್ನಲ್ಲಿ ಮತ್ತು ಟೆಕ್ನಿಕ್ಸ್ನಲ್ಲಿ ಅವರಿಗಿಂತ ನಾವೇ ಸ್ಟ್ರಾಂಗ್ ಇರೋದು. ಈ ಗೇಮ್ನಲ್ಲಿ ಬರೀ ಒಬ್ಬರೇ ಆಡಿ ಮ್ಯಾಚ್ ಗೆಲ್ಲಿಸ್ತೀನಿ ಅಂದರೆ ಅದಾಗಲ್ಲ. ಎಲ್ಲರೂ ಒಟ್ಟಾಗಿ ಸೇರಿ ಆಡಿದರೇ ಗೇಮ್ ಗೆಲ್ಲೋಕೆ ಸಾಧ್ಯ. ಸೊ ಕಾನ್ಫಿಡೆಂಟಾಗಿ ಆಡಿ. ಇಷ್ಟು ಕೆಟ್ಟದಾಗಿ ಆಡಿದ್ರೆ ಹೊರಗಿನಿಂದ ಬಂದಿರೋ ಈ ಪ್ಲೇಯರ್ಸ್ಗಳ ಮುಂದೆ ನಮ್ಮ ಕೋಚ್ ಮರ್ಯಾದೆನೇ ಹೋಗೋದು. ಸೊ ಇದು ಪ್ರಾಕ್ಟೀಸ್ ಮ್ಯಾಚ್ ಆಗಿರೋದ್ರಿಂದ ನಮಗೆ ಗೆಲ್ಲಲೇಬೇಕು ಅನ್ನೋ ಯಾವ ಒತ್ತಡ ಕೂಡ ಇಲ್ಲ. ಆರಾಮಾಗಿ ಆಡೋಣ ಮತ್ತು ನಮ್ಮ ಬೆಸ್ಟ್ನ ನಾವು ಕೊಡೋಣ, ಓಕೆ ಎಂದು ಎಲ್ಲರಿಗೂ ಸಮಾಧಾನದ ಜೊತೆಗೆ ಧೈರ್ಯ ಹೇಳಿದಳು ಇಂಚರ. ಇವರು ಒಂದು ಗುಂಪಾಗಿ ಮಾತಾಡಿದ್ದು ವಿವಾನ್ಗಾಗಲಿ ಮುಂದೆ ಇದ್ದ ಬಾಯ್ಸ್ ಟೀಮ್ಗಾಗಲಿ ಕೇಳಿಸಲಿಲ್ಲ. ಮತ್ತೆ ಗೇಮ್ ಸ್ಟಾರ್ಟ್ ಆಗಿತ್ತು. ಈ ಸತಿ ಎಲ್ಲರಿಗೂ ಆಶ್ಚರ್ಯ ಆಗೋ ಹಾಗೆ ಮಾಡಿದ್ದರು ಹುಡುಗಿಯರು. ಇಂಚರ ಹೇಳಿದ್ದನ್ನು ತಲೆಯಲ್ಲಿ ಇಟ್ಟುಕೊಂಡು ಆಟ ಆಡಿದ್ದರು. ಇಂಚರ ಬರೀ ಅಷ್ಟು ಮಾತ್ರ ಹೇಳದೆ ಅವರ ಟೀಮ್ನಲ್ಲಿ ಇರೋ ಒಂದಷ್ಟು ಪ್ಲೇಯರ್ಸ್ಗಳ ವೀಕ್ನೆಸ್ಗಳನ್ನು ಹೇಳಿದ್ದಳು. ಯಾರ ಹತ್ತಿರ ಹೋದರೆ ಸುಲಭವಾಗಿ ಪಾಯಿಂಟ್ಸ್ ಬರುತ್ತೆ ಅನ್ನೋದನ್ನು ಗಮನಿಸಿ ತಮ್ಮ ಪ್ಲೇಯರ್ಸ್ಗಳಿಗೆ ಹೇಳಿಕೊಟ್ಟಿದ್ದಳು. ಇಂಚರ ಹೇಳಿದ ರೀತಿಯಲ್ಲೇ ಆಡಿ ಮ್ಯಾಚ್ ಮುಗಿಸುವುದರ ಒಳಗೆ ಬಾಯ್ಸ್ ಸ್ಕೋರ್ 25ರಿಂದ 30ಕ್ಕೆ ಏರಿದರೆ ಹುಡುಗಿಯರ ಸ್ಕೋರ್ 8ರಿಂದ ಬರೋಬ್ಬರಿ 27ಕ್ಕೆ ಏರಿಕೆಯಾಗಿತ್ತು. ಆ ಮ್ಯಾಚ್ ಹುಡುಗಿಯರು ಸೋತಿದ್ದರೂ ಸಹ ಎರಡನೇ ಸುತ್ತಿನಲ್ಲಿ ಅವರು ಕೊಟ್ಟ ಪ್ರದರ್ಶನ ಮಾತ್ರ ಅದ್ಭುತವಾಗಿ ಇತ್ತು. ವಿವಾನ್ಗಂತೂ ಏಕಾಏಕಿ 19 ಪಾಯಿಂಟ್ಸ್ ಗೆಲ್ಲುವಂಥದ್ದು ಬ್ರೇಕ್ ಟೈಮ್ನಲ್ಲಿ ಏನು ಡಿಸ್ಕಸ್ ಮಾಡಿದ್ರು ಅನ್ನೋದೇ ಗೊತ್ತಾಗಲಿಲ್ಲ. ಮತ್ತೆ ಮುಂದಿನ ವಾರ ಬರೋದಾಗಿ ತಿಳಿಸಿ ಬಾಯ್ಸ್ ಟೀಮ್ ಅಲ್ಲಿಂದ ತೆರಳಿತ್ತು. ಬಾಯ್ಸ್ ಟೀಮ್ ಎಲ್ಲ ಹೋದ ಮೇಲೆ ತನ್ನ ತಲೆಯಲ್ಲಿ ಇದ್ದ ಪ್ರಶ್ನೆಯನ್ನು ಹುಡುಗಿಯರ ಬಳಿ ಕೇಳಿದನು ವಿವಾನ್. ಮೊದಲನೇ ಸುತ್ತು ಅಷ್ಟು ಕೆಟ್ಟದಾಗಿ ಆಡಿದ ನೀವು ಎರಡನೇ ಸುತ್ತಿನಲ್ಲಿ ಅಷ್ಟು ಎಕ್ಸಲೆಂಟ್ ಪರ್ಫಾರ್ಮೆನ್ಸ್ ಕೊಡೋಕೆ ಹೇಗೆ ಸಾಧ್ಯ ಎಂದು ತನ್ನ ಗೊಂದಲವನ್ನು ಅವರ ಬಳಿ ಹೇಳಿದ.
ಇದಕ್ಕೆಲ್ಲ ಕಾರಣ ಇಂಚರ ಕೋಚ್. ನಮ್ಮೆಲ್ಲರಿಗೂ ಅವರುಗಳನ್ನು ನೋಡಿ ಫುಲ್ ಭಯ ಆಗೋಗಿತ್ತು. ಅದು ಅಲ್ಲದೆ ನಾವು ಹುಡುಗರ ಜೊತೆ ಇದೇ ಮೊದಲು ಆಡ್ತಾ ಇರೋದ್ರಿಂದ ಇವರ ಮುಂದೆ ಆಡೋಕೆ ಆಗುತ್ತಾ ಅನ್ನೋ ಭಯದಲ್ಲಿ ಸರಿಯಾಗಿ ಆಟದ ಮೇಲೆ ಗಮನ ಕೊಡೋಕೆ ಆಗಲಿಲ್ಲ. ಬಟ್ ಇಂಚರ ನಮಗೆಲ್ಲರಿಗೂ ಧೈರ್ಯ ಹೇಳಿ ಚಿಯರಪ್ ಮಾಡಿದಳು ಕೋಚ್ ಎಂದು ಇಂಚರಳನ್ನು ಹೊಗಳಿದಳು ಶಿಲ್ಪ. ಅಷ್ಟೇ ಅಲ್ಲ ಕೋಚ್, ಮೊದಲನೇ ಸುತ್ತಲ್ಲಿ ನಾವು ಹೆದರಿಕೊಂಡು ಆಡೋಕೆ ಕಷ್ಟಪಡುತ್ತಿದ್ದರೆ ಇವಳು ಮಾತ್ರ ಪ್ರತಿಯೊಬ್ಬರ ವೀಕ್ನೆಸ್ ಕೂಡ ಕಂಡು ಹಿಡಿದು ನಮಗೆ ಅಲ್ಲೇ ಟಾರ್ಗೆಟ್ ಮಾಡಿ ಆಡೋಕೆ ಹೇಳಿಕೊಟ್ಟಳು ಎಂದಳು ರಚಿತಾ. ಆಗ ಮಾತು ಶುರು ಮಾಡಿದ ವಿವಾನ್, ಮೊದಲನೇ ಸುತ್ತಲ್ಲಿ ಬಂದ 8 ಪಾಯಿಂಟ್ಸ್ಗಳಲ್ಲಿ 6 ಪಾಯಿಂಟ್ಸ್ ತಂದಿದ್ದು ಇಂಚರ ಅವರೇ ಅಲ್ವಾ ಎಂದು ಟೀಮ್ ಕಡೆ ನೋಡುತ್ತಾ ಕೇಳಿದ. ಎಲ್ಲರೂ ಹೌದು ಅನ್ನೋ ಹಾಗೆ ತಲೆಯಾಡಿಸಿದರು. ಓಕೆ ಫೈನ್. ನಾನು ನೀವೆಲ್ಲ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಗಮನಿಸಿದರ ಪ್ರಕಾರ ನಿಮ್ಮ ಟೀಮ್ನಲ್ಲಿ ಇಂಚರ ಅವರನ್ನು ಹೊರತುಪಡಿಸಿ ಇನ್ನೂ 3 ಜನ ಕ್ಯಾಪ್ಟನ್ ಆಗೋ ಅಷ್ಟು ಕೇಪಬಲ್ ಪ್ಲೇಯರ್ಸ್ ಇದ್ದರೂ ಕೂಡ ಸೀನಿಯರ್ ಕೋಚ್ ಯಾಕೆ ಇಂಚರ ಅವರನ್ನೇ ಕ್ಯಾಪ್ಟನ್ ಮಾಡಿದರು ಅಂತ ಅನ್ಕೋತಾ ಇದ್ದೆ. ಆಮೇಲೆ ಇವತ್ತಾಡಿದ ಮೊದಲ ಸುತ್ತಿನಲ್ಲಿ ಇಂಚರ ನಿಮಗೆಲ್ಲರಿಗಿಂತ ಜಾಸ್ತಿ ಪಾಯಿಂಟ್ಸ್ ತಂದಿದ್ದರಿಂದ ಕ್ಯಾಪ್ಟನ್ ಆಗಿದ್ದಾರೆ ಅಂತ ಅಂದ್ಕೊಂಡೆ. ಬಟ್ ನನ್ನ ಊಹೆ ತಪ್ಪು. ಒಬ್ಬ ಕ್ಯಾಪ್ಟನ್ ಎಲ್ಲರಿಗಿಂತ ಚೆನ್ನಾಗಿ ಆಡಿದರೆ ಸಾಲದು, ತನ್ನ ಜೊತೆ ಇರೋರನ್ನು ಆಡಿಸಬೇಕು ಅನ್ನೋದನ್ನು ನೀವು ಇವತ್ತು ಪ್ರೂವ್ ಮಾಡಿದ್ರಿ. ಇವರ ಭಯವನ್ನು ಹೋಗಿಸಿ ಅವರಿಗೆ ಧೈರ್ಯ ತುಂಬಿ, ಜೊತೆಗೆ ಅಷ್ಟು ಕಮ್ಮಿ ಟೈಮ್ನಲ್ಲಿ ಎದುರಾಳಿಗಳ ವೀಕ್ನೆಸ್ನ ಅಷ್ಟು ಪರ್ಫೆಕ್ಟಾಗಿ ಗ್ರಹಿಸೋ ನಿಮ್ಮ ಇಂಟೆಲಿಜೆನ್ಸ್ ನನಗೆ ತುಂಬ ಇಷ್ಟ ಆಯಿತು. ನೀವು ಒಬ್ಬ ಪರ್ಫೆಕ್ಟ್ ಕ್ಯಾಪ್ಟನ್ ಅನ್ನೋದರಲ್ಲಿ ಎರಡು ಮಾತಿಲ್ಲ ಎಂದು ಇಂಚರಾಳನ್ನು ಹೊಗಳಿ ನಂತರ ಟೀಮ್ ಕಡೆ ನೋಡಿ, ನಿಮ್ಮನ್ನು ಸರಿಯಾದ ದಾರಿಯಲ್ಲಿ ಮುನ್ನಡೆಸೋ ಒಬ್ಬ ಒಳ್ಳೆ ಕ್ಯಾಪ್ಟನ್ ನಿಮಗೆ ಸಿಕ್ಕಿದ್ದಾನೆ, you are all lucky ಎಂದು ಮತ್ತೆ ಇಂಚರ ಕಡೆ ತಿರುಗಿ, very good, keep it up miss Inchara ಎಂದು ಅವಳನ್ನು ಹೊಗಳಿ ಸ್ಮೈಲ್ ಮಾಡಿ ಹೋಗುತ್ತಾನೆ. ವಿವಾನ್ ತನ್ನನ್ನು ಹೊಗಳಿದ ಎಂದು ಇಂಚರ ಏನೂ ಉಬ್ಬಿ ಹೋಗಲಿಲ್ಲ, ಬದಲಿಗೆ ಬೇಜಾರಾದಳು. ಅದಕ್ಕೆ ಕಾರಣ ಅವನೇ ತನ್ನ ಕೋಚ್ ಎಂದು ಗೊತ್ತಾದ ಮೊದಲ ದಿನ ಅವನಿಗೆ ಬೈದುಕೊಂಡಿದ್ದಳು. ಎಲ್ಲರ ಮುಂದೆ ತನಗೆ ಅವಮಾನ ಮಾಡ್ತಾನೆ, ಸ್ಕೂಲ್ನಲ್ಲಿ ಅವನಿಗೆ ಕೊಟ್ಟ ಕಾಟಕ್ಕೆ ಪ್ರತಿಯಾಗಿ ಇಲ್ಲಿ ಎಲ್ಲರ ಮುಂದೆ ರಿವೆಂಜ್ ತೀರಿಸ್ಕೋತಾನೆ ಎಂದು ಅಂದುಕೊಂಡಿದ್ದಳು. ಆದರೆ ಅವಳು ಅಂದುಕೊಂಡ ಹಾಗೆ ಪರ್ಸ್ನಲ್ ಲೈಫ್ನು ಪ್ರೊಫೆಷ್ನಲ್ ಲೈಫ್ನು ಯಾವತ್ತೂ ಒಂದು ಮಾಡುತ್ತಿರಲಿಲ್ಲ ವಿವಾನ್. ಹಾಗೆ ಸ್ಕೂಲ್ನಲ್ಲಿಯೂ ಅಷ್ಟೇ, ಬೇಕು ಅಂತ ಅವಳಿಗೆ ಕೆಲಸ ಜಾಸ್ತಿ ಕೊಡೋದೆಲ್ಲ ಮಾಡುತ್ತಿರಲಿಲ್ಲ. ಬೇರೆ ಸ್ಟಾಫ್ಗಳ ಹಾಗೆ ಇಂಚರಾನು ನೋಡುತ್ತಿದ್ದ. ಇದೇ ಗುಣ ಇಂಚರಾಗೆ ವಿವಾನ್ನಲ್ಲಿ ಇಷ್ಟವಾಗುತ್ತಿತ್ತು. ಇವತ್ತಿನ ಅವನ ನಡೆಯಿಂದ ವಿವಾನ್ ಮೇಲೆ ಗೌರವ ಜಾಸ್ತಿಯಾಗಿತ್ತು ಅಂದರೆ ತಪ್ಪಾಗಲ್ಲ.
ಇಷ್ಟು ಹೊತ್ತು ವಿವಾನ್ ಇಂಚರಾನ ಹೊಗಳಿದ್ದು ಆ ಟೀಮ್ನಲ್ಲಿ ಇದ್ದ ಶರಣ್ಯಗೆ ಮಾತ್ರ ಇಷ್ಟ ಆಗಲಿಲ್ಲ. ವಿವಾನ್ ಬಂದ ದಿನ ಅವನಿಗೆ ನೀರು ಕೊಡೋಕೆ ಹೋಗಿ ಅವನಿಂದ ಬೈಸಿಕೊಂಡರೂ ಸಹ ಅವನನ್ನು ಇಂಪ್ರೆಸ್ ಮಾಡಬೇಕು ಅನ್ನೋದನ್ನು ಮಾತ್ರ ಬಿಟ್ಟಿರಲಿಲ್ಲ ಶರಣ್ಯ. ಇಂಚರಾಳನ್ನು ಬಿಟ್ಟು ಹೆಚ್ಚಿನ ಪಾಯಿಂಟ್ಸ್ ಇವಳು ಕೂಡ ತಂದಿದ್ದಳು ಟೀಮಿಗೆ. ಆದರೆ ವಿವಾನ್ ತನ್ನನ್ನು ಹೊಗಳುವುದಾಗಿರಲಿ, ತನ್ನ ಕಡೆ ನೋಡಲೂ ಇಲ್ಲ ಎನ್ನುವುದು ಅವಳಿಗೆ ಕೋಪ ತರಿಸಿತ್ತು. ಮುಂದುವರಿಯುವುದು.